Hi, welcome back to my YouTube channel. ಇದು ಗುರುವಾರದ ಲಾಗ್ ಆಗಿದೆ. ನೋಡಿ, ragi roti ಹುಳ್ಳಿಕಾಳು ಚಟ್ನಿ ಮಾಡಿದ್ದೀನಿ ನಾನು. ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಾನು ಫಸ್ಟಿಗೆ ಹುಳ್ಳಿಕಾಳನ್ನ ತೊಳ್ಕೊಂಡು ಹಾಗೆ ಬಾಣಲೀಲಿ ಹಾಕಿ ಹುರಿಯೋಕೆ ಇಟ್ಕೊಂಡಿದ್ದೀನಿ. ಹಂಗೇ ತೊಳೆದು ಹುರಿಯೋಕೆ ಇಟ್ಕೋಬೋದು, ಅದು ಚೆನ್ನಾಗಿರುತ್ತೆ, ಚೆನ್ನಾಗೂ ಬರುತ್ತೆ. ಹಾಗೆ ನಾನು ರಾಗಿ ಹಿಟ್ಟನ್ನ ಹಾಕ್ಕೊಂಡಿದ್ದೀನಿ ಒಂದು ಬೌಲಿಗೆ. ಅದಕ್ಕೆ ತಕ್ಕಷ್ಟು ರುಚಿ ಹಾಕ್ಕೋತಾ ಇದ್ದೀನಿ. ಹಾಗೆ ಹೆಚ್ಚಿಟ್ಕೊಂಡಿರೋಂಥ ತರಕಾರಿಗಳು ಅಂದರೆ ಈರುಳ್ಳಿ, ಸೌತೆಕಾಯಿ, ಕ್ಯಾರೆಟು, ಮೂಲಂಗಿ ಇದಿಷ್ಟು ನಾನು ತುರ್ಕೊಂಡು ಮಿಕ್ಸ್ ಮಾಡ್ಕೋತಿದ್ದೀನಿ. ಚೆನ್ನಾಗಿ ಫಸ್ಟು ಇದನ್ನು ಮಿಕ್ಸ್ ಮಾಡ್ಕೊಂಬಿಡೋಣ. ಆಮೇಲೆ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಯಾಕಂದರೆ ಇದರಲ್ಲೇ ತೇವಾಂಶ ಇರುತ್ತೆ, ಅದು ಕ್ಲೀನಾಗಿ ಹೊಂದ್ಕೊಳ್ಳುತ್ತೆ. ಹಾಗಾಗಿ ಫಸ್ಟ್ ಎಲ್ಲ ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆನಂತರ ನಾನು ಸಬ್ಸಿಗೆ ಸೊಪ್ಪನ್ನ ಹೆಚ್ಚು ಹಾಕ್ಕೋತಾ ಇದ್ದೀನಿ, ಸಬ್ಸಿಗೆ ಮತ್ತು ಕೊತ್ತಂಬರಿ ಎರಡೂ. ಆಮೇಲೆ ಅದನ್ನು ಮಿಕ್ಸ್ ಮಾಡಿಕೊಂಡು ನೋಡಿ, ಎಲ್ಲರೂ ಜೀರಿಗೆ ಹಾಕ್ತಾರೆ. ನಾನು ನೋಡಿ ಹುರಿದಿಟ್ಟಿರೋಂಥ ಜೀರಿಗೆ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಇದನ್ನು ಹಾಕಿ ನೋಡಿ ಒಂದು ಸರಿ, ತುಂಬ ಟೇಸ್ಟಿಯಾಗಿರುತ್ತೆ. ಮಾಡಿದ್ಮೇಲೆ ನನಗೊಂದು ಸರಿ ಕಮೆಂಟ್ ಹಾಕಿ ಚೆನ್ನಾಗಿತ್ತು ಇಲ್ಲ ಅನ್ನೋದು. ನಾನು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕ್ಲೀನಾಗಿ ನಾದ್ಕೋತಾ ಇದ್ದೀನಿ. ನಾದಿದಾಗಲೇ ತುಂಬ ಚೆನ್ನಾಗಿ ರೊಟ್ಟಿ ಬರುತ್ತೆ. ಎಲ್ಲ ಒದ್ದೆ ಇರುತ್ತಲ್ಲ, ನೀರಿನ ಅಂಶ ಇರುತ್ತಲ್ಲ ಸೌತೆಕಾಯಿ ಮೂಲಂಗಿ ಎಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನೀರನ್ನ ಕಲಿಸ್ಕೋಬೇಕು. ನಾವೆಷ್ಟು ಚೆನ್ನಾಗಿ ನಾದ್ಕೋತೀವಿ ಅಷ್ಟೇ ಚೆನ್ನಾಗಿ ರೊಟ್ಟಿ ಬರುತ್ತೆ. ನೋಡಿ, ಹುರುಳಿಕಾಳನ್ನು ಹಾಗೆ ಹುರ್ಕೊಂಡೆ ಹಿಟ್ಟು ಕಲಿಸ್ತಾ ಸ್ವಲ್ಪ ಅದನ್ನು ಹಾರಕ್ಕಿಡೋಣ. ಅಷ್ಟರಲ್ಲಿ ಹಿಟ್ಟೂ ಅಷ್ಟೇ ಒಂದು ಕಡೆ ಇಟ್ಕೊಂಡು ನಾನು ರೊಟ್ಟಿ ಹೆಂಚು ಎಣ್ಣೆ ಸವರಿ ಅದನ್ನು ಹಾಗೇ ತಟ್ಕೋತೀನಿ. ರೊಟ್ಟಿ ಹೆಂಚು ಕಾಯೋಕ್ಕೆ ಮುಂಚೆನೇ ತಟ್ಕೊಂಡು ರೊಟ್ಟಿ ತಟ್ಟು ನೋಡಿ, ಅದು ಅಷ್ಟೇ ಗರಿಗರಿಯಾಗಿ ತುಂಬ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬಂದಿರುತ್ತೆ. ಅದನ್ನು ನೀಟಾಗಿ ತೆಳ್ಳಗೆ ತಟ್ಕೋಬೇಕು ರೊಟ್ಟಿನ. ನಾನು ಅದನ್ನು ರೊಟ್ಟಿ ತಟ್ಟಿ ಆನಂತರ ಸ್ಟವ್ ಆನ್ ಮಾಡ್ತೀನಿ. ಒಂದು ಹೋಲ್ ಮಾಡಿ ಎಣ್ಣೆ ಹಾಕ್ತೀನಿ ಮಧ್ಯಕ್ಕೆ. ಚೆನ್ನಾಗಿ ಬರುತ್ತೆ ಅದು, ಎಣ್ಣೆ ಎಲ್ಲ ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಪ್ಲೇಟ್ ಮುಚ್ಚಿಬಿಟ್ಟು ನಾನು ಹುರುಳಿಕಾಳು ಚಟ್ನಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಹುರುಳಿಕಾಳನ್ನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಬ್ಯಾಡಗಿ ಮೆಣ್ಸಿನ್ಕಾಯಿ ಒಂದೆರಡು, ಮತ್ತು ಗುಂಟೂರು ಮೆಣ್ಸಿನ್ಕಾಯಿ ಖಾರಕ್ಕೆ ಅದೊಂದು ಎರಡು ಮೂರು, ಮತ್ತು ಉಪ್ಪು ರುಚಿಗೆ ತಕ್ಕಷ್ಟು, ಬೆಳ್ಳುಳ್ಳಿ, ಕರಿಬೇವು, ಹುಣಸೆಹಣ್ಣು, ಮತ್ತು ಒಣ ಕೊಬ್ಬರಿ ಸ್ವಲ್ಪ ಹಾಕ್ಕೋತೀನಿ ಕಟ್ ಮಾಡಿ. ಅದನ್ನು ತುಂಬ ಚೆನ್ನಾಗಿರುತ್ತೆ ಒಣ ಕೊಬ್ಬರಿ ಹಾಕ್ಕೊಂಡ್ರೆ ಹಸಿ ಕೊಬ್ಬರಿಗಿಂತ. ನೋಡಿ, ರೊಟ್ಟಿನೂ ನಾನು ಚಟ್ನಿ ರೆಡಿ ಮಾಡ್ಕೊಳ್ಳೋಷ್ಟೊತ್ತಿಗೆ ರೊಟ್ಟಿನೂ ಆಗಿದೆ. ಅದನ್ನು ಉಲ್ಟಾ ಹಾಕ್ತಾಯಿದ್ದೀನಿ. ಇವಾಗ ಅದಕ್ಕೆ ಸ್ವಲ್ಪ ಕೊಬ್ಬರಿ ಕಟ್ ಮಾಡಿ ಹೆಚ್ಚಿ ಹಾಕ್ಕೊಳ್ತೀನಿ ನಾನು ಇವಾಗ. ಕೊಬ್ಬರಿ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಮತ್ತು ಬೇಗ ಕೆಡೋದೂ ಇಲ್ಲ. ಇವಾಗ ಇದನ್ನು ನಾನು ನುಣ್ಣಗೆ ಪುಡಿ ಮಾಡ್ಕೋತೀನಿ, ನೀರು ಹಾಕಲ್ಲ. ನೀರು ಹಾಕೋಕ್ಕೆ ಮುಂಚೆನೇ ಪುಡಿ ಮಾಡಿಕೊಂಡ್ರೆ ಅದು ಚಟ್ನಿ ಪುಡಿ ಥರ ಇಟ್ಕೋಬೋದು ಬೇಕಾದರೆ. ಆಮೇಲೆ ಅದನ್ನು ಫುಲ್ ಎಲ್ಲ ಪುಡಿ ಆದಮೇಲೆ ನೀರು ಹಾಕ್ಕೊಂಡು ಇನ್ನೊಂದು ಎರಡು ಸರಿ ರುಬ್ಕೊಂಡ್ರೆ ಅದು ತುಂಬ ಚೆನ್ನಾಗಿ ಚಟ್ನಿ ರೆಡಿಯಾಗುತ್ತೆ.
ಚಟ್ನಿನ ಒಂದು ಬೌಲ್ಗೆ ಹಾಕ್ಕೊಂಡು ragi roti ಮಾಡಿದೆ ಅಂತ ಹೇಳ್ಬಿಟ್ಟು ನಾನು ಕೆನೆ ಎಲ್ಲನೂ ಎಪ್ಪ ಹಾಕಿಟ್ಟಿದ್ದೆ ಬೆಣ್ಣೆ ಮಾಡೋಣ ಅಂತ. ಅದನ್ನು ಕೂಡ ತೆಗೆದು ಬೆಣ್ಣೆ ಮಾಡಿಬಿಡೋಣ, ರಾಗಿ ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಅದನ್ನು ಮಿಕ್ಸಿ ಜಾರಿಗೆ ಹಾಕಿ ಗ್ರೈಂಡ್ ಮಾಡ್ತಾಯಿದ್ದೀನಿ. ನೋಡಿ, ಆ ಬೆಣ್ಣೆನೂ ಕೂಡ ಹೆಂಗೆ ಕ್ಲೀನ್ ಮಾಡ್ಕೊಳ್ಳೋದು ಅಂತಲೂ ತೋರಿಸಿದ್ದೀನಿ ಇದರಲ್ಲಿ. ಸ್ವಲ್ಪ ಕೋಲ್ಡ್ ವಾಟರ್ ಇಟ್ಕೋಬೇಕು, ಆವಾಗ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಮಾಮೂಲಿ ನೀರು ಆದರೆ ಏನಾಗುತ್ತೆ, ಸ್ವಲ್ಪ ರೂಮ್ ಟೆಂಪ್ರೇಚರಲ್ಲಿರುತ್ತಲ್ಲ, ಅದು ಬೇಗ ಮೆಲ್ಟ್ ಆದಂಗೆ ಆಗ್ತಾಯಿರುತ್ತೆ ಬೆಣ್ಣೆ. ಹಾಗಾಗಿ ಸ್ವಲ್ಪ ಐಸ್ ಕ್ಯೂಬ್ಸು ಅಥವಾ ಇಲ್ಲಾಂದರೆ ತಣ್ಣನೆ ನೀರನ್ನು ಹಾಕ್ಕೊಂಡು ನಾವು ಕ್ಲೀನ್ ಮಾಡ್ಕೋಬೋದು. ಅದರಲ್ಲಿ ಬೆಣ್ಣೆ ತೆಗೆದಾಗ ಮಜ್ಜಿಗೆ ಮಜ್ಜಿಗೆ ಅದರಲ್ಲಿ ಬೆಣ್ಣೆಲಿ ಇದ್ದೇ ಇರುತ್ತೆ. ಹಾಗಾಗಿ ಈ ಥರ ನಾವು ಕ್ಲೀನಾಗಿ ತೆಗೆದು ಕಡಿದು ನೀರೊಳಗೆ ಒಂದು 2-3 ಸರಿ ಹಾಕಿ ಹಾಕಿ ಬೆಣ್ಣೆನ ಮೇಲೆ ಕೆಳಗೆ ಅದನ್ನು ಒತ್ತು ಮಾಡ್ತಾಯಿದ್ರೆ ಅದರಲ್ಲಿ ಇರೋಂಥ ಬೆಣ್ಣೆ ಮಜ್ಜಿಗೆ ಅಂಶ ಎಲ್ಲ ಬಂದುಬಿಡುತ್ತೆ. ಆಮೇಲೆ ತುಂಬ ಚೆನ್ನಾಗಿರುತ್ತೆ. ನಾವು ಒಂದು ವಾರ 10 ದಿನ ಬೇಕಾದ್ರೆ ಬೆಣ್ಣೆನ ಇಟ್ಕೋಬೋದು. ಮಜ್ಜಿಗೆ ಅಂಶ ಇತ್ತು ಬೆಣ್ಣೆಲಿ ಅಂತ ಹೇಳಿದ್ರೆ ಏನಾಗುತ್ತೆ, ಅದು ಸ್ವಲ್ಪ ಬೆಣ್ಣೆ ಮಜ್ಜಿಗೆ ಹೆಂಗೆ ಹುಳಿ ಬಂದಂಗೆ ಸ್ಮೆಲ್ ಬರುತ್ತೆ, ಆ ಥರ ಬರುತ್ತೆ. ನೋಡಿ, ನಾನು ಇವಾಗ ಮಾಡ್ತಾಯಿದ್ದೀನಲ್ಲ, ಒಂದು ಐಸ್ ಕ್ಯೂಬ್ ಹಾಕಿಬಿಟ್ಟು ಅದನ್ನು ನೀರಲ್ಲಿ ನೋಡಿ ಹಿಂಗೆ ಹೊತ್ತು ಮೇಲೆ ಕೆಳಗೆ ಮೇಲೆ ಕೆಳಗೆ ಬೆಣ್ಣೆ ಮಾಡ್ತಾಯಿದ್ದೀನಿ ನೋಡಿ. ಅದನ್ನು ಚೆಲ್ಲಿ ಚೆಲ್ಲಿ ನಾನು ನೀರು ಹಾಕ್ಕೊಂಡು ಒಂದು 3-4 ಸರಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಹೆಚ್ಚು ಕಮ್ಮಿ ಒಂದು 15-20 ದಿನ ಅಂತೂ ನಾನು ಬೆಣ್ಣೆ ಇಟ್ಕೊಂಡಿರ್ತೀನಿ ಹಂಗೇ. ಬೇಕಾದಾಗ ನಾನು ದೋಸೆಗೆ ರೊಟ್ಟಿಗೆಲ್ಲ ಹಾಕ್ಕೊಳ್ಳೋಕ್ಕೆ ಅಂತ. ನೋಡಿ ಎಷ್ಟು ಕ್ಲೀನಾಗಿ ಬರುತ್ತೆ, ಕೈಗೂ ಕೂಡ ಅಂಟ್ಕೊಳ್ಳಲ್ಲ, ಅದು ಜಾರೋದು ಇಲ್ಲ. ಆ ಥರ ಐಸ್ ಕ್ಯೂಬೆಲ್ಲ ಹಾಕ್ಬಿಟ್ಟು ಮಾಡಿದ್ರೆ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ ನೋಡಿ. ಇವಾಗ ಇನ್ನೊಂದು 2-3 ರೊಟ್ಟಿ ತಟ್ಬಿಡೋಣ ಅಂತ ಹೆಂಚು ಕಾದಿತ್ತಲ್ಲ, ನಾನು ಪೇಪರ್ ಮೇಲೆ ತಟ್ತೀನಿ. ಹೋಳಿಗೆ ಪೇಪರ್ ಥರ ಇಟ್ಕೊಂಡಿದ್ದೀನಿ. ಅದ್ರ ಮೇಲೆ ನಾನು ಇನ್ನೊಂದು 2-3 ತಟ್ಟಿಟ್ಕೊಂಡು ಎಲ್ರೂ ಬೆಣ್ಣೆ ಹಾಕ್ಕೊಂಡು ಹುರುಳಿಕಾಳು ಚಟ್ನಿಲಿ ತಿಂದ್ವಿ. ತುಂಬ ಚೆನ್ನಾಗಿತ್ತು ಹುರುಳಿಕಾಳು ಚಟ್ನಿ, ragi roti ಮತ್ತು ಬೆಣ್ಣೆ ತುಂಬಾ ಚೆನ್ನಾಗಿತ್ತು. ಹಾಗೆ ಬೇಗ ಕೂಡ ಆಗುತ್ತೆ ರೊಟ್ಟಿ, ಈ ಥರ ಚಟ್ನಿ ಎಲ್ಲ ಬೇಗ ತಿಂಡಿ ಕೆಲಸ ಮುಗಿದೋಗುತ್ತೆ. ನಾನು ಮಧ್ಯಾಹ್ನಕ್ಕೆ ಸ್ವಲ್ಪ ಕರ್ಬೂಜ ಇತ್ತು, ಅದನ್ನು ಪಾನಕ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಕ್ಲೀನಾಗಿ ಅದನ್ನು ಹಣ್ಣನ್ನು ಹುರಿದು ಪಾನಕ ಮಾಡ್ತಾಯಿದ್ದೀನಿ. ನಾನು ಮಿಕ್ಸಿಗೆ ಹಾಕಲ್ಲ, ಹಾಗೆ ಚಾಕುಲೇನೆ ಅದನ್ನು ಕ್ಲೀನಾಗಿ ಸಣ್ಣದಾಗಿ ಹೊಡ್ಕೊಂಬಿಡ್ತೀವಿ. ಪಾತ್ರೆ ಒಳಗೆ ಚಾಕು ಕ್ಲೀನಾಗಿ ತೊಳ್ಕೊಂಡು ಹಾಕ್ಕೊಂಡು ಅದನ್ನು ಒಡೆದಾಗ ಕ್ಲೀನಾಗಿ ಬರುತ್ತೆ ಅದು ಪಾನಕಕ್ಕೆ. ಮಿಕ್ಸಿಗೆ ಹಾಕಿದ್ರೆ ಅದು ಫುಲ್ ಎಲ್ಲ ಪೇಸ್ಟ್ ಆಗಿಬಿಟ್ಟು ಒಂಥರ ಚೆನ್ನಾಗಿರಲ್ಲ. ಇದು ತುಂಬ ಟೇಸ್ಟಿಯಾಗಿರುತ್ತೆ. ಬೆಲ್ಲನ ನೆನೆಸ್ಕೊಂಡು ಅದನ್ನು ಸೋಸ್ಕೊಂಡು ಅದಕ್ಕೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮತ್ತು ಒಂದು ಚಿಟಿಕೆಯಷ್ಟು ಸಾಲ್ಟ್ ಹಾಕ್ಕೋತೀನಿ. ಯಾವುದೇ ಸಿಹಿ ಪದಾರ್ಥಗಳಿಗೆ ಉಪ್ಪು ಹಾಕಿದಾಗ ಅದು ತುಂಬ ಚೆನ್ನಾಗಿರುತ್ತೆ. ಹಾಗೆ ಒಂದು ಎರಡು ಏಲಕ್ಕಿನ ನುರ್ಕೋತಾ ಇದ್ದೀನಿ. ಬೆಳ್ಳುಳ್ಳಿ ಸ್ಮೆಲ್ ಇತ್ತು ಕುಟಾಣಿ ಒಳಗಡೆ ಅಂತ ಹೇಳ್ಬಿಟ್ಟು ಅದು ಉಲ್ಟಾ ಮಾಡಿ ನಾನು ಅದನ್ನು ಕ್ರಷ್ ಮಾಡಿಕೊಂಡೆ. ಇವಾಗ ನಾವು 3 ಜನನೂ ಪಾನಕ ಕುಡಿದ್ವಿ.
ರೊಟ್ಟಿ ಮತ್ತು ಪಾನಕ ಕುಡಿದಿದ್ರಿಂದ ಮಧ್ಯಾಹ್ನದ ಊಟ ಬೇಡ ಅನ್ನಿಸ್ತು ನಮಗೆ. ಹಾಗಾಗಿ ಮಧ್ಯಾಹ್ನ ಊಟ ಮಾಡಲಿಲ್ಲ. ನಾನು ರೇಷನ್ ಅಕ್ಕಿಗೆ ಇಡ್ಲಿ ಮಾಡೋದು ಜೊತೆಗೆ ಕಡಲೆಪುರಿ ಇರುತ್ತಲ್ಲ, ಆ ಕಡಲೆಪುರಿ ನೆನೆಸಿ ಇಡ್ಲಿ ಮಾಡಿದ್ರೆ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ತೋರಿಸ್ತಾ ಇದ್ದೀನಿ. ನಾನು 1 ಕಪ್ಪು ಉದ್ದಿನ ಬೇಳೆಗೆ 3 ಕಪ್ಪು ಅಕ್ಕಿ ಹಾಕ್ಕೋತೀನಿ, ರೇಷನ್ ಅಕ್ಕಿ. ಹಾಗೆ ಒಂದು ದೊಡ್ಡ ಸ್ಪೂನಲ್ಲಿ ಸಬ್ಬಕ್ಕಿ ಹಾಕ್ಕೋತೀನಿ. ಸ್ವಲ್ಪ ಅವಲಕ್ಕಿ ಹಾಕ್ಕೊಂಡಿದ್ದೀನಿ. ಎಷ್ಟು ಅಂದರೆ ಒಂದು ಅರ್ಧ ಕಪ್ಪಷ್ಟು ಅವಲಕ್ಕಿ ಹಾಕ್ಕೊಂಡಿದ್ದೀನಿ. ಅದೇ ಕಪ್ಪಲ್ಲಿ ಒಂದು 2, 2.5 ಕಪ್ಪಷ್ಟು ಪೂರಿ, ಕಡಲೆಪುರಿ ಹಾಕ್ಕೊಂಡಿದ್ದೀನಿ. ಅದನ್ನು ನೋಡಿ ಕ್ಲೀನಾಗಿ 2 ಸರಿ ತೊಳೆದು ಅವಲಕ್ಕಿ ಹಾಕಿದ ಪಾತ್ರೆಗೇನೆ ಹಾಕಿ ನೆನೆಸಿಟ್ಟಿದ್ದೀನಿ. ನಾನು ಇದನ್ನು ಒಂದು 4ರಿಂದ 5 ಅವರ್ ನೆನೆಸ್ತೀನಿ ಸಾಕು. ಸಾಯಂಕಾಲಕ್ಕೆ ಬೇಳೆ ಸಾಂಬಾರು ಮಾಡೋಣ ಅಂತೇಳ್ಬಿಟ್ಟು ಅಲ್ಲೇ ಪುಡಿ ಹುರಿದು ಬೇಳೆ ಸಾರು ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ಇಡ್ಲಿಗೂ ಕೂಡ ಹಾಕಿದ್ನಲ್ಲ, ಮಂಗಳೂರು ಸೌತೆಕಾಯಿ ಇತ್ತು, ಮಂಗಳೂರು ಸೌತೆಕಾಯಿ ಹಾಕಿ ಪುಡಿ ಹುರಿದು ಅಲ್ಲೇ ಸಾಂಬಾರು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಮಾಡ್ತಾಯಿದ್ದೀನಿ. 1 ಕಪ್ ಬೇಳೆ ಹಾಕಿ ಸ್ವಲ್ಪ ಅರಿಶಿಣ ಹಾಕಿ ನಾನು ಒಂದು ವಿಷಲ್ ಕೂಗಿಸ್ಕೊಳ್ತೀನಿ. ಬೇಳೆ ಬೆಂದ ನಂತರ ನಾನು ಪುಡಿ ಹುರ್ಕೊಳ್ಳೋಕ್ಕೆ ಏನೇನು ಹಾಕೋತೀನಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ನಾನು ಎಣ್ಣೆ 1 ಡ್ರಾಪ್ ಎಣ್ಣೆ ಹಾಕಿ 1/4 ಟೀ ಸ್ಪೂನ್ ಮೆಂತ್ಯ, 1/4 ಟೀ ಸ್ಪೂನ್ ಕಾಳುಮೆಣಸು ಮತ್ತು ಸ್ವಲ್ಪ ಅರ್ಧ ಸ್ಪೂನ್ ಕಡಲೆಬೇಳೆ, ಅರ್ಧ ಸ್ಪೂನ್ ಉದ್ದಿನಬೇಳೆ, ಸ್ವಲ್ಪ 1 ಸ್ಪೂನು 1.5 ಸ್ಪೂನಷ್ಟು ಧನಿಯಾ, ಮತ್ತು ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಇದಿಷ್ಟು ಹಾಕ್ಕೊಂಡು ಬಾಡಿಸ್ಕೋಬೇಕು. ಆಮೇಲೆ ಒಂದು 4 ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು 4 ಕೆಂಪು ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು, ಮತ್ತು ಸ್ವಲ್ಪ ಹಿಂಗು ಹಾಕ್ಕೊಂಡು ಲಾಸ್ಟಲ್ಲಿ ಬಾಡಿಸ್ಬಿಟ್ಟು ಸ್ಟವ್ ಆಫ್ ಮಾಡಿದ್ರೆ ಅದೇ ಬಾಣಲಿ ಬಿಸಿಗೆ ಅದು ಮೆಣಸಿನ್ಕಾಯಿ ಎಲ್ಲ ಸರಿ ಹೋಗುತ್ತೆ. ನೋಡಿ, ಇದನ್ನು ಹಾಕ್ಕೊಂಡು ನುಣ್ಣಗೆ ಫಸ್ಟ್ ಪುಡಿ ಮಾಡ್ಕೊಂಬಿಡ್ತೀನಿ. ಆಮೇಲೆ ಇದಕ್ಕೆ ಒಂದು ಬೌಲಷ್ಟು ಚಿಕ್ಕ ಬೌಲಲ್ಲಿ ಫ್ರೆಶ್ ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಫ್ರೆಶ್ ಆಗಿರೋದು ತೊಗೊಂಡ್ರೆ. ನೋಡಿ, ನುಣ್ಣಗೆ ಇದನ್ನು ರುಬ್ಕೊಂಡಿದ್ದೀನಿ. ಇದನ್ನು ಒಂದು ಕಡೆ ಇಟ್ಕೊಂಡು ಇವಾಗ ನಾನು ಕುಕ್ಕರ್ ಇಟ್ಟು, ಕುಕ್ಕರ್ ಕಾದ ನಂತರ 1-2 ಸ್ಪೂನ್ ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ ಚಿಟಪಟ ಅಂತ ಸಿಡಿದ ನಂತರ ಕರಿಬೇವು, ಒಂದೆರಡು ಮೆಣಸಿನ್ಕಾಯಿ ಹಾಕಿ ಒಗ್ಗರಣೆಗೆ ಅದನ್ನು ಬಾಡಿಸಿ ನಾನು ಕಟ್ ಮಾಡಿ ಇಟ್ಕೊಂಡ್ರ ಅಂತ ಮಂಗಳೂರು ಸೌತೆಕಾಯಿನ ಹಾಕ್ತಿದ್ದೀನಿ. ನಾನು ಸಿಪ್ಪೆ ತೆಗೆದಿಲ್ಲ, ಸಿಪ್ಪೆ ಜೊತೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಈ ಹೋಟೆಲ್ಗಳಲ್ಲಿ ಅಥವಾ ಯಾವ್ದಾದ್ರು ದೇವಸ್ಥಾನಗಳಲ್ಲಿ ಮಾಡಿರ್ತಾರೆ ನೋಡಿ, ಅವ್ರು ಸಿಪ್ಪೆ ತೆಗೆದೇ ಇರಲ್ಲ, ಹಾಗಾಗಿ ತುಂಬ ಚೆನ್ನಾಗಿರುತ್ತೆ. ಅದನ್ನು ಸ್ವಲ್ಪ ಬಾಡಿಸಿದ ನಂತರ ನೋಡಿ ನಾನು ಇದಕ್ಕೆ ಸ್ವಲ್ಪವೇ ಸ್ವಲ್ಪ ಸಿಹಿ ಗುಂಬಳಕಾಯಿ ಹಾಕ್ಕೋತಾ ಇದ್ದೀನಿ. ಸಿಹಿ ಗುಂಬಳಕಾಯಿ ಹಾಕ್ಕೊಂಡ್ರೆ ತುಂಬ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಸಾಂಬಾರು. ಹಾಗಾಗಿ ನಾನೊಂದು ಸ್ವಲ್ಪ ಇತ್ತು ಅದನ್ನು ಹಾಕ್ಕೊಂಡು ಬಾಡಿಸಿ ಆನಂತರ ಒಂದೆರಡು ಟೊಮೊಟೊ ಕಟ್ ಮಾಡಿ ದಪ್ಪ ದಪ್ಪದಾಗೆ ಹಾಕ್ಕೋತಾ ಇದ್ದೀನಿ. ಅದನ್ನು ಬಾಡಿದ ಮೇಲೆ ನಾನು ಬೇಯಿಸಿಟ್ಕೊಂಡ್ರಂಥ ಬೇಳೆ ಹಾಕಿ ಸ್ವಲ್ಪ ನೀರು ಹಾಕಿ ಕುದಿಯೋಕ್ಕಿಡ್ತೀನಿ. ಅದನ್ನು ಕುದಿಯೋಕ್ಕೆ ಬಿಟ್ಟು ಚೆನ್ನಾಗಿ ಅಂದರೆ ಸ್ವಲ್ಪ ಅದು ಕಲರ್ ಚೇಂಜ್ ಆಗುತ್ತೆ ತರಕಾರಿದು, ಆವಾಗ ನಾವು ಅದಕ್ಕೆ ರುಬ್ಬಿರೋಂಥ ಮಸಾಲೆ ಹಾಕ್ಕೋಬೇಕು. ಸ್ವಲ್ಪ ಹಾಗೆ ಬೇಯಕ್ಕೆ ಬಿಡಬೇಕು ತರಕಾರಿನ. ಇವಾಗ ಮುಕ್ಕಾಲು ಭಾಗ ತರಕಾರಿ ಬೆಂದಿದೆ. ನಾನಿವಾಗ ರುಬ್ಬಿರುವಂಥ ಮಸಾಲೆ ಹಾಕ್ಕೋತೀನಿ. ನಾನು ಇದಕ್ಕೆ ಈರುಳ್ಳಿ ಆಗಲಿ ಬೆಳ್ಳುಳ್ಳಿ ಆಗಲಿ ಹಾಕಿಲ್ಲ ಈ ಸಾಂಬಾರಿಗೆ. ತುಂಬಾ ಚೆನ್ನಾಗಿರುತ್ತೆ ಇದು. ಈರುಳ್ಳಿ ಬೆಳ್ಳುಳ್ಳಿ ಏನೂ ಬೇಕಾಗಿರಲ್ಲ. ನೋಡಿ, ಇವಾಗ ಎಷ್ಟು ಗಟ್ಟಿ ಬೇಕೋ ಅಷ್ಟನ್ನು ನೀವು ನೀರು ಹಾಕ್ಕೊಂಡು ಅದನ್ನು ಸರಿ ಮಾಡಿಕೊಂಡು ಬೇಯಕ್ಕೆ ಬಿಡಿ. ಅದು ಬೇಯ್ತಿದ್ದಾಗೆ ಉಪ್ಪು ಕೂಡ ಹಾಕಿಬಿಟ್ಟು ಬೇಯಕ್ಕೆ ಇಟ್ಬಿಡಿ. ಅದು ನೋಡಿ, ಇವಾಗ ಬೆಂದು ಲಾಸ್ಟಲ್ಲಿ ಇನ್ನೇನೋ ಇಳಿಸ್ತೀವಿ ಇನ್ನೊಂದು 5-10 ನಿಮಿಷ ಅನ್ನೋ ಹಾಗೆ ಅದಕ್ಕೆ ಸ್ವಲ್ಪ ಹುಣಸೆಹಣ್ಣಿನ ರಸ ಹಾಕ್ಕೋಬೇಕು. ಒಂದು ಕಡೆ ನಾನು ಅನ್ನಕ್ಕೂ ಕೂಡ ಇಟ್ಕೊಂಡಿದ್ದೀನಿ. ಇವಾಗ ಅದು ಲಾಸ್ಟ್ ಒಂದು 2 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು ಅದು ಹುಣಸೆಹಣ್ಣು ಹಾಕಿ. ನೋಡಿ, ಇವಾಗ ನಾನು ಆಫ್ ಮಾಡಿ ಪ್ಲೇಟ್ ಮುಚ್ತಾಯಿದ್ದೀನಿ. ನೋಡಿ, ಬಿಸಿ ಬಿಸಿ ಅನ್ನ ಸಾಂಬಾರು ರೆಡಿ ಆಯಿತು. ತುಂಬಾ ಟೇಸ್ಟಿಯಾಗಿತ್ತು ಸಾಂಬಾರು, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಹಾಗೆ ನಾನು ಇಡ್ಲಿಗೂ ಕೂಡ ನೆನೆಸಿದ್ನಲ್ಲ, ಅದನ್ನೆಲ್ಲ ನಾನು ರುಬ್ಕೋತಾ ಇದ್ದೀನಿ. ನೋಡಿ, ಫಸ್ಟು ನಾನು ಉದ್ದಿನಬೇಳೆ ಹಾಕ್ಕೊಂಡು ರುಬ್ಕೊಂಡ್ಬಿಡ್ತೀನಿ ನುಣ್ಣಗೆ. ಆನಂತರ ಅದನ್ನು ರುಬ್ಬಿದ ಮೇಲೆ ಅವಲಕ್ಕಿ ಮತ್ತು ಕಡಲೆಪುರಿ ನೆನೆಸಿದ್ನಲ್ಲ, ಅದನ್ನು ಕೂಡ ರುಬ್ಕೊಂಡ್ಬಿಡ್ತೀನಿ. ಅದನ್ನು ನುಣ್ಣಗೆ ರುಬ್ಕೊಂಡು ಲಾಸ್ಟಲ್ಲಿ ನಾನು ಅಕ್ಕಿನ ಹಾಕ್ಕೊಳ್ತೀನಿ. ಅಕ್ಕಿ ಸ್ವಲ್ಪ ರವೆ ರವೆ ಥರ ಇರಬೇಕು, ಹಾಗಾಗಿ ಅವೆರಡೂ ನುಣ್ಣಗೆ ರುಬ್ಕೊಂಡ್ಮೇಲೆ ನಾನು ಲಾಸ್ಟಲ್ಲಿ ಅಕ್ಕಿ ಹಾಕ್ಕೊಂಡು ರುಬ್ಬೋದು. ಯಾವಾಗಲೂ ನಾನು ಇಡ್ಲಿ ಇದೇ ಥರ ಮಾಡೋದು. ಯಾವುದೇ ಕುಸುಬ್ಲಕ್ಕಿನೇ ಹಾಕಲಿ, ಯಾವುದು ಮತ್ತು ರೇಷನ್ ಅಕ್ಕಿನೇ ಹಾಕಲಿ, ನಾನು ಇದೇ ರೀತಿಯಾಗಿ ದೋಸೆ ಇಡ್ಲಿಗೆ ರುಬ್ಕೊಳ್ಳೋದು. ನಾವು ಇಡ್ಲಿಗೆ ಅದು ಹಾಕಿ ಇದು ಹಾಕ್ತೀವಿ, ಚೆನ್ನಾಗೇ ಬರಲ್ಲ, ಉದ್ದಿನಬೇಳೆ ಜಾಸ್ತಿ ಹಾಕಿದ್ವಿ ಹಾಗೆ ಹೇಗೆ ಅಂತಾರೆ. ರುಬ್ಬೋದು ಮತ್ತು ಅದನ್ನು ಮಿಕ್ಸ್ ಮಾಡಿಡ್ತೀವಲ್ಲ, ಅದರಲ್ಲೇ ಇರೋದು. ಈ ಥರ ನೋಡಿ, ಎಲ್ಲ ಆದಮೇಲೆ ಕ್ಲೀನಾಗಿ ಬೀಟ್ ಮಾಡಬೇಕು. ಇದನ್ನು ಚೆನ್ನಾಗಿ ನಾವು ಎಷ್ಟು ಕ್ಲೀನಾಗಿ ಬೀಟ್ ಮಾಡ್ತೀವೋ ಆವಾಗಲೇ ನಮಗೆ ಇಡ್ಲಿ ತುಂಬ ಚೆನ್ನಾಗಿ ಬರೋದು. ಕ್ಲೀನಾಗಿ ಬೀಟ್ ಮಾಡಿ ಒಂದು 10 ನಿಮಿಷ ಬೀಟ್ ಮಾಡಬೇಕು. ಆನಂತರ ಅದನ್ನು ಒಂದು ಕೆಳಗಡೆ ಒಂದು ಪ್ಲೇಟ್ ಹಾಕಿ ಇಟ್ಟಿದ್ದೀನಿ, ಯಾಕಂದರೆ ಉಕ್ಕಿದಾಗ ಅದು ಕೆಳಗಡೆ ಬೀಳುತ್ತೆ ಅಂತ. ನೋಡಿ, ಬೆಳಗ್ಗೆ ಅಷ್ಟೊತ್ತಿಗೆ ಎಷ್ಟು ಚೆನ್ನಾಗಿ ಉಕ್ಕಿದೆ ನೋಡಿ, ಬಬಲ್ಸ್ ಬಬಲ್ಸ್ ಥರ ಬಂದಿರಬೇಕು. ಇಡ್ಲಿ ಸಂಪಣ ನೋಡ್ತಿದ್ದಾಗೆ ಗೊತ್ತಾಗುತ್ತೆ ಇವತ್ತಿಗೆ ಇಡ್ಲಿ ಚೆನ್ನಾಗಿ ಬರುತ್ತೆ ಇಲ್ಲ ಅಂತ. ಅದು ಬಬಲ್ಸ್ ಥರ ಬಂದಿದ್ದಾಗ ಓ ಇಡ್ಲಿ ತುಂಬ ಚೆನ್ನಾಗಿ ಬಂದಿರುತ್ತೆ, ಇಲ್ಲ ಸ್ವಲ್ಪ ಹಾಗೇ ಇದ್ದರೆ ಅದು ಇಡ್ಲಿ ಚೆನ್ನಾಗಿ ಬಂದಿರಲ್ಲ ಅಂತ. ನಾನು ಆ ಇಡ್ಲಿ ಚೆನ್ನಾಗಿ ಬೀಟ್ ಮಾಡಿ ಇಡ್ಲಿ ಹಿಟ್ಟನ್ನು ಇನ್ನೊಂದು ಪಾತ್ರೆಗೆ ಹಾಕ್ಕೊಂಡು ನನಗೆ ಎಷ್ಟು ಬೇಕೋ ಅಷ್ಟು ಸಾಲ್ಟ್ ಹಾಕ್ಕೊಂಡು ಚೆನ್ನಾಗಿ ಬೀಟ್ ಮಾಡ್ತಿದ್ದೀನಿ. ಬೀಟ್ ಮಾಡಿ ನಾನು ಇಡ್ಲಿ ಪ್ಲೇಟ್ಗಳಿಗೆ ಹಾಕ್ತಾಯಿದ್ದೀನಿ. ಅದು ಉಕ್ಕಿರೋದ್ರಿಂದ ಸ್ವಲ್ಪ ತುಂಬ ತುಂಬ ಬಿಡೋದು ಬೇಡ, ಸ್ವಲ್ಪ ಕಮ್ಮಿಯಾಗೇ ಇಡ್ಲಿ ಪ್ಲೇಟ್ಗಳಿಗೆ ಹಾಕಿದ್ರೆ ಅದು ಬೇಯಬೇಕಾದ್ರೆ ಉಬ್ಬುತ್ತೆ. ಹಾಗಾಗಿ ನಾನು ಅದ್ರ ಸ್ವಲ್ಪ ಕಮ್ಮಿಯಾಗೇ ಹಾಕಿದ್ದೆ. ಅದು 10ರಿಂದ 12 ನಿಮಿಷ ಇಟ್ಟರೆ ಸಾಕು, ತುಂಬ ಚೆನ್ನಾಗಿ ಇಡ್ಲಿ ಬೆಂದಿರುತ್ತೆ.
ಸಾಂಬಾರಿಗೂ ಮತ್ತು ಇಡ್ಲಿಗೂ ತುಂಬ ಚೆನ್ನಾಗಿತ್ತು ಕಾಂಬಿನೇಷನ್ನು. ನೋಡಿ, ಇಡ್ಲಿ ಎಷ್ಟು ಸಾಫ್ಟಾಗಿ ಮತ್ತು ಎಷ್ಟು ಉಬ್ಬಿದೆ ನೋಡಿ. ನಾನು ಎಷ್ಟು ಕಮ್ಮಿ ಹಾಕಿದ್ದೆ, ಉಬ್ಬಿದೆ ನೋಡಿ ಎಷ್ಟು ಚೆನ್ನಾಗಿ ಇಡ್ಲಿ ಬಂದಿದೆ ಅಂತ. ಅದು ಕಲರು ಕೂಡ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸಾಂಬಾರಿಗೂ ಇಡ್ಲಿಗೂ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಹಾಗೆ ಜೊತೆಗೆ ಮನೇಲಿ ಕಾಯಿಸಿರೋ ತುಪ್ಪ ಕೂಡ ಹಾಕ್ಕೊಂಡು ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇದೇ ರೀತಿ ನೀವು ಇಡ್ಲಿ ಮಾಡೋದಿದ್ದರೆ ನನಗೆ ಕಮೆಂಟ್ ಹಾಕಿ, ನಾವು ಇದೇ ರೀತಿ ಮಾಡ್ತೀವಿ ಅಂತ. ಹಾಗೆ ನನ್ನ ಮಗ ತಿಂಡಿ ತಿಂದು ಬೇಜಾರಾಗುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಮನೆ ಸ್ವಿಚ್ ಬೋರ್ಡ್ಗೆ ನೋಡಿ ಡ್ರಾಯಿಂಗ್ ಮಾಡ್ತಾಯಿದ್ದಾನೆ, ಪಾಂಡ ಪೇಂಟಿಂಗ್ ಮಾಡ್ತಾಯಿದ್ದಾನೆ ನೋಡಿ, ಎಷ್ಟು ತುಂಬ ಚೆನ್ನಾಗಿ ಬಂದಿದೆ ಅಲ್ವಾ. ಹಾಗೆ ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು ಅವರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Okay, thank you.